ಹಾಸನದಲ್ಲಿ ಗಣೇಶನ ವಿಸರ್ಜನೆ ಮೆರವಣಿಗೆ ವೇಳೆ ದುರಂತದಲ್ಲಿ ಮೃತಪಟ್ಟವರಿಗೆ ಹೆಚ್ಚಿನ ಪರಿಹಾರ ಕೊಟ್ಟರೆ ನಿಮ್ಮ ಫೋಟೋ ಪೂಜೆ ಮಾಡ್ತಾರೆ ಎಂದು ಸಂಸದ ಬಿವೈ ರಾಘವೇಂದ್ರ ಸರ್ಕಾರಕ್ಕೆ ಹೇಳಿದ್ದಾರೆ. ಯುವಕರೇ ಹೆಚ್ಚಾಗಿ ಈ ದುರಂತದಲ್ಲಿ ಸಾವಿಗೆ ಶರಣಾಗಿದ್ದಾರೆ. ಐದು ಲಕ್ಷ ಪರಿಹಾರದಿಂದ ಏನೂ ಆಗೋದಿಲ್ಲ, ಹಾಗಾಗಿ ಒಂದು ಕೋಟಿ ರೂಪಾಯಿಯನ್ನಾದರೂ ಸರ್ಕಾರ ನೀಡಬೇಕೆಂದು ಒತ್ತಾಯಿಸಿದರು. ದಸರಾ ಉದ್ಘಾಟನೆ ವಿಚಾರಕ್ಕೂ ಈ ವೇಳೆ ಪ್ರತಿಕ್ರಿಯೆ ನೀಡಿದರು.
ಒಂದು ಲಾರಿಗೆ ಚಕ್ರಕ್ಕೆ ಸಿಕ್ಕಾಕೊಂಡು ಕೊನೆ ಉಸಿರನ್ನ ಎಳ್ದಿದ್ದಾರೆ. ಕುಟುಂಬ ಅವ್ರ ಮೇಲೆ ನಂಬ್ಕೊಂಡಿತ್ತು, ಇಡೀ ಕುಟುಂಬ ಇವತ್ತು ಬೀದಿ ಪಾಲಾಗಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾವು ಕೂಡ ಒತ್ತಾಯ ಮಾಡ್ತೀವಿ, ದಯಮಾಡಿ ಪರಿಹಾರ ಕೊಡುವಂಥ ವಿಚಾರದಲ್ಲಿ ಒಂದು ಮಾನವೀಯತೆಯನ್ನು ಇಟ್ಕೊಂಡು ಇನ್ನು ಹೆಚ್ಚು ಕೊಟ್ಟರೆ ನಿಮ್ಮ ಫೋಟೋ ಹಾಕೊಂತಾರೆ, ಪೂಜೆ ಮಾಡ್ತಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಧರ್ಮ, ಇನ್ನೊಂದು ಹಿಂದೂ ಮುಸ್ಲಿಂ ಇದು ಯಾವುದು ಕೂಡ ಯೋಚನೆ ಮಾಡದೆ ದಯಮಾಡಿ ಈಗೇನು ಕೊಟ್ಟಂತ ಐದು ಲಕ್ಷದಿಂದ ಏನು ಕೂಡ ಪರಿಹಾರ ಸಿಗಲ್ಲ. ಹಾಗಾಗಿ ಒಂದು ಕೋಟಿ ರೂಪಾಯಿ ಆದರೂ ಕೂಡ ಕೊಟ್ಟರೆ ಅವರ ಒಂದು ಬರುವಂತ ಒಂದು ಅದರಿಂದ ಏನು ಅವ್ರ ನೋವನ್ನೇ ನಾವು ಕಮ್ಮಿ ಮಾಡ್ಲಿಕ್ಕೆ ಆಗಲ್ಲ, ಅಟ್ಲೀಸ್ಟ್ ಅವರ ಜೀವನೋಪಾಯ ನಡಲಿಕ್ಕೆ ಸಾಧ್ಯ ಆಗುತ್ತೆ. ಸಮಾಜ ಜಾಗೃತಿ ಬಳಸಬೇಕಾದ್ರೆ ನಮ್ಮ ಕರ್ತವ್ಯ ಇತ್ತು, ಪ್ರಾಮಾಣಿಕವಾಗಿ ಮಾಡಿದ್ದೀವಿ. ಆದರೆ ಇವತ್ತು ಕೋರ್ಟಿನ ಆದೇಶನೂ ಕೂಡ ನಾವು ಗೌರವಿಸಬೇಕಾಗುತ್ತೆ. ನಾವು ಯಾವುದೋ ಧರ್ಮದ ವಿರುದ್ಧ ಅಲ್ಲ, ನಾವು ಸ್ಪಷ್ಟವಾಗಿ ನಮ್ಮ ತಾಯಿ ಭುವನೇಶ್ವರಿಯನ್ನ ಅವಮಾನ ಮಾಡಿದಂಥ ಯಾವುದೇ ವ್ಯಕ್ತಿ ಆ ಸ್ಥಾನದಲ್ಲಿ ಕೂತು ದಸರಾ ಕಾರ್ಯಕ್ರಮ ಬಾ ಉದ್ಘಾಟನೆ ಅಂತ ಕೈಲಿ ಮಾಡಿಸ್ಬಾರ್ದು ಅಂತ ನಮ್ದು ಒತ್ತಾಯ ಇತ್ತು. ಆದರೆ ಅನಿವಾರ್ಯ, ಇದರಲ್ಲಿ ಗೌರವ ಮುಖ್ಯಮಂತ್ರಿಗಳ ಉದ್ದೇಶ ಏನಿದೆಯೋ ಗೊತ್ತಿಲ್ಲ. ಯಾಕಂದ್ರೆ ನಿನ್ನೆ ಹಿಂದೂಗಳಲ್ಲೂ ಕೂಡ ಅಹಿಷ್ಣು ಅಹಿಷ್ಣುತೆ ಸಮಾನತೆ ಇಲ್ಲ ಅನ್ನೋ ರೀತಿಯಲ್ಲಿ ಒಬ್ಬ ಮುಖ್ಯಮಂತ್ರಿಯಾಗಿ ಮಾತಾಡುವಂಥ ಕೆಲಸವನ್ನ ಮಾಡ್ತಾರೆ. ನಾನು ಹಿಂದೂ ಅಂತ ಹೇಳ್ತಾರೆ, ನನ್ನ ಹೆಸರಲ್ಲಿ ಸಿದ್ಧ ಮತ್ತೆ ರಾಮ ಇದ್ದಾನೆ ಅಂತಲೂ ಕೂಡ ಹೇಳ್ತಾರೆ. ಆದ್ರೆ ಇನ್ನೊಂದ್ ಕಡೆಗೆ ಈ ರೀತಿಯಂತ ಒಂದು ಅವರೇ ಜನ್ಮ ಜನ್ಮ ಅವ್ರಿಗೆ ಜನ್ಮ ಕೊಟ್ಟಂತ ಆ ಹಿಂದೂ ಹಿಂದೂ ಸಮಾಜದ ಬಗ್ಗೆ ಕೂಡ ಹಗುರವಾಗಿ ಮಾತಾಡ್ತಾರೆ. ಹಾಗಾಗಿ ಎಲ್ಲೋ ಒಂದ್ ಕಡೆಗೆ ಈ ರೀತಿಯಂಥ ಹೇಳಿಕೆಗಳ ಮುಖಾಂತರ ಸಮಾಜದ ಒಡಕನ್ನು ಹೆಚ್ಚಿಗೆ ಮಾಡಿಕೊಂಡು ಅವರ ವೋಟ್ ಬ್ಯಾಂಕ್ ರಾಜಕಾರಣ ಒಂದಷ್ಟೇ ಸೀಮಿತವಾಗಿ ಇಟ್ಕೊಂಡು ಒಬ್ಬ ಮುಖ್ಯಮಂತ್ರಿಗಳು ಮಾತಾಡ್ತಿದ್ದಾರೆ ಹೊರತು ಮುಂದಿನ ಒಂದು ದೂರದೃಷ್ಟಿಯನ್ನು ಇಟ್ಕೊಂತಿಲ್ಲ. ನಾಳೆ ನಮ್ಮ ಹಿಂದೂಗಳ ಅಕ್ಕ ತಂಗಿ ಅಣ್ಣ ತಮ್ಮಂದಿರು ಗೌರವದಿಂದ ಓಡಾಡೋದಂತೂ ಕೂಡ ಕಷ್ಟ ಆದ್ರೂ ಕೂಡ ಆಶ್ಚರ್ಯ ಪಡಬೇಕಿಲ್ಲ. ಇಂಥ ತುಷ್ಟೀಕರಣ ರಾಜಕಾರಣಕ್ಕೋಸ್ಕರ ಒಂದು ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತಂಥವ್ರು ಈ ರೀತಿ ಹಗುರ ಮಾತಾಡೋಂಥ ಒಂದು ಕೆಲಸ ಯೋಚನೆ ಮಾಡಿ ಮಾತಾಡ್ಬೇಕಿಲ್ಲ. ಅಂತ ಮುಖ್ಯಮಂತ್ರಿ ಬಾಯಲ್ಲಿ ಈ ರೀತಿ ಒಂದು.